ಈಗ ಎಕ್ಸ್ಚೇಂಜ್ ಮೇಳ ನಡೀತಾ ಇದೆ ಶಿವಮೊಗ್ಗದಲ್ಲೇ. ಸರ್, ನಿಮಗೆ ಫೆಬ್ರವರಿ ಇಪ್ಪತ್ತೆಂಟರವರೆಗೆ ಅಂತಿತ್ತು, ಕಂಪ್ನಿಗೆ ಮತ್ತೆ ಹದಿನೈದು ದಿವಸ ಎಕ್ಸ್ಟೆಂಡ್ ಮಾಡಿದೆ. ಅರೌಂಡ್ ನಿಮಗೆ ಮಾರ್ಚ್ ಹದಿನೈದರ ತನಕ ಸಿಗತ್ತೆ. ಹಳೆ ಒಂದು I T I S L C ಆಗಿರೋ ಹುಡುಗರು ಅಡಿಕೆ ಸುಲಿಯುವ ಯಂತ್ರದ ರಿಪೇರಿ ತರಬೇತಿನ ನಾವು ತಗೋತೀವಿ ಅಂತಂದರೆ ಆ ಹುಡುಗರಿಗೆ ಸ್ವ ಉದ್ಯೋಗಕ್ಕೋಸ್ಕರ ನಾವು ಟ್ರೈನಿಂಗ್ ಕೊಡೋದಕ್ಕೆ ರೆಡಿ ಇದ್ದೀವಿ. ತೊಟ್ಟು ಮುರಿಯೋ ಯಂತ್ರ ಅಂತ ಇದು ಮಾರ್ಕೆಟಲ್ಲಿ ತುಂಬ ಡಿಮ್ಯಾಂಡ್ ಇರೋ ಮಿಷನು. ಸೊ ಇದ್ರ ಬಗ್ಗೆ ಕಳೆದ ಆರು ವರ್ಷದಿಂದ ತುಂಬ ರಿಸರ್ಚ್ ಮಾಡ್ತಾನೆ ಇದ್ದೀವಿ. ಈಗ ಇರೋದ್ರಲ್ಲಿ ಸೊ ಬೆಟರ್ ಇದೆ, ನಮಗೆ ಮಲೆನಾಡಿಗೆಲ್ಲ ತುಂಬ ಓಕೆ ಆಗಿದೆ.
ಆರು ಬೆಲ್ಟಿಂದ ಫಸ್ಟ್ ತಗೊಂಡ್ವಿ. ಆವಾಗ ನಾವು ನಮ್ಮ ಸ್ವಂತಕ್ಕೆ ಹೊಡೆಯೋಕ್ಕೆ ಅಂತ ತಗೊಂಡಿದ್ವಿ, ಬಾಡಿಗೆ ಹೊಡೆದ್ವಿ. ಆವಾಗ ಒಂದು ಆ ವರ್ಷ ಒಂಬತ್ತು ಲಕ್ಷ ದುಡ್ದಿದ್ವಿ. ಬಾ ಬಾಡಿಗೆ ಹೊಡೆದೆ ಒಂಬತ್ತು ಲಕ್ಷ ದುಡ್ದಿದ್ವಿ. ಅದ್ರ ಜೊತೆಗೆ ಮತ್ತೊಂದು ಹತ್ತು ಬೆಲ್ಟಿನ ತಗೊಂಡ್ವಿ. ಆ ವರ್ಷ ಇಪ್ಪತ್ತೆರಡು ಲಕ್ಷ ರೂಪಾಯಿ ಅಡಿಕೆ ಹೊಡೆದ್ವಿ ಬಾಡಿಗೆನೇ. ಸ್ವಂತಕ್ಕೆ ಅಂತ ತಗೊಂಡು ನಾವು ಬಾಡಿಗೆನೇ ಜಾಸ್ತಿ ಮಾಡಿದ್ವಿ, ಕೇಣಿ ಮಾಡ್ತಿದ್ವಿ. ಮತ್ತೆ ಎಂಟು ಬೆಲ್ಟಿಂದ ಒಂದು ತಗೊಂಡ್ವಿ. ಮಾತ್ರ ಈಗ ಆರು ಬೆಲ್ಟಿಂದ ಒಂದು, ಎಂಟು ಬೆಲ್ಟಿಂದ ಒಂದು ಐತೆ, ಹತ್ತು ಬೆಲ್ಟಿಂದ ನಿಲ್ಸಿದ್ವಿ. ಹಂಗೆ ಎರಡು ಮಿಷಿನೇ ಹೊಡ್ತದವೆ.
ಸರ್ ಯೂಸ್ ಆಗುತ್ತೆ
ಹೊರ್ತೈತೆ, ಯೂಸ್ ಐತೆ. ಹಗಲು ರಾತ್ರಿ ಹೊಡೆದ್ರು ಪ್ರಾಬ್ಲಮ್ ಇಲ್ಲ ನಮಗೆ. ದಿನ ಎಂಟು ಹತ್ತು ಲೋಡ್ ಅಡಿಕೆ ಹೊಡಿತಿದ್ದೀವಿ ನಾವು. ಹೆಚ್ಚು ಕಮ್ಮಿ ಎಂಟು ಹತ್ತು ವರ್ಷಕ್ಕೆ ಕೋಟಿಗಟ್ಟಲೆ ಅದ್ರಾಗೆ ದುಡ್ದಿದ್ವಿ. ಬಾಡಿಗೆ ಹೊಡೆದೆ, ಲೇಬರ್ ಸೇರಿ ಲೇಬರು ಸೇರಿ ಕೋಟಿಗಟ್ಟಲೆ ಹೊಡೆದ್ವಿ ಅದ್ರಾಗೆ.
ಸರ್. ನಮಸ್ಕಾರ ಸರ್, ಪರಿಚಯ ಮಾಡಿಕೊಡಿ, ಹಾಗೆ ನಿಮ್ಮ ಒಂದು ಪರಿಚಯ ಮಾಡಿಕೊಡಿ ಸರ್.
ಸರ್ ನಮಸ್ಕಾರ. ನನ್ನ ಹೆಸರು ಬಂದ್ಬಿಟ್ಟು ಪ್ರಕಾಶ್ ಅಂತ, ಎಸ್ ಜಿ ಎಮ್ ಟೆಕ್ನಾಲಜಿ ಸಂಸ್ಥೆಯ ಮಾಲೀಕರು ಹೌದು. ಗೇರ್ ಅಳವಡಿಸಿದ ಹಸಿ ಅಡಿಕೆ ಸುಲಿಯ ಯಂತ್ರ ಅಂತ ಅಳವಡಿಸಿ ಗೇರ್ ಅಳವಡಿಸಿದ ಹಸಿ ಅಡಿಕೆ ಸುಲಿಯ ಯಂತ್ರದ ಮೊಟ್ಟ ಮೊದಲ ಬಾರಿಗೆ ಸಂಶೋಧನೆ ಮತ್ತು ಮ್ಯಾನುಫ್ಯಾಕ್ಚರಿಂಗು ಕೂಡ ನಾವು ಮಾಡಿ ಡಿಸ್ಟ್ರಿಬ್ಯೂಷನ್ ಮಾಡ್ತಾ ಇದ್ದೀವಿ. ಈಗ ಹದಿನೈದರಿಂದ ಹದಿನಾರು ವರ್ಷ ಹದಿನಾರನೇ ವರ್ಷ ಪಾದಾರ್ಪಣೆ. ಹದಿನಾರು ವರ್ಷದಿಂದನೂ ಸತತವಾಗಿ ರೈತರುಗಳ ಜೊತೆಗೆ ಒಡನಾಟ ಮತ್ತು ಒಪಿನಿಯನ್ ತಗೊಂಡು ಪ್ರಾಡಕ್ಟನ್ನು ಡೆವಲಪ್ಮೆಂಟ್ ಮಾಡ್ತಾ ಬರ್ತಾ ಇದ್ದೀವಿ. ಸೊ ಅದರಲ್ಲಿ ಈಗ ಹದಿನಾರು ವರ್ಷ ತುಂಬಿದೆ ನಮ್ಮ ಈ ತಳಬಾಳು ಹುಣ್ಣಿಮೆ ಮಹೋತ್ಸವ ಸಂಬಂಧ ಸಂದರ್ಭದಲ್ಲಿ ಎಲ್ಲ ರೈತರುಗಳು ಮತ್ತು ನಮ್ಮ ಸುತ್ತಮುತ್ತ ದಾವಣಗೆರೆ, ಚಿತ್ರದುರ್ಗ ಮತ್ತು ಚಿಕ್ಕಮಗಳೂರು ಎಲ್ಲ ಕಡೆಯಿಂದ ರೈತರುಗಳು ಬರ್ತಾರೆ ಅನ್ನೋ ಒಂದು ಉದ್ದೇಶದಿಂದ ಇವತ್ತು ಸ್ಟಾಲ್ ಹಾಕಿದ್ವಿ. ಪ್ರತಿ ಹುಣ್ಣಿಮೆಗೂ ಸಹ ನಾವು ಇಡ್ತಾ ಇದ್ದೀವಿ. ಈ ವರ್ಷದ ವಿಶೇಷ ಏನಪ್ಪ ನಮ್ಮ ಎಸ್ ಜಿ ಎಮ್ ಸಂಸ್ಥೆಯಲ್ಲಿ ಅಂದರೆ, ಸೊ ನಾವು ಒಂದು ಗೊನೆ ಉದುರು ಮಾಡೋ ಮಿಷನನ್ನು ಮಾಡಿದ್ದೀವಿ. ಗೊನೆ ಉದುರು ಮಾಡೋ ಮಿಷನ್ಸ್ ಅಂದರೆ ಗೊನೆನ ತೆಗೆದು ತೋಟದಲ್ಲೇ ತಗೊಂಡೋಗಿ ಗೊನೆನ ತೆಗೆದು ಹಾಕಿದರೆ ಗೊನೆ ಉದುರು ಮಾಡಿ ಅಡಿಕೆ ಸಪ್ರೇಷನ್ನು ಕಸ ಫಿಲ್ಟರ್ ಆಗಿ ಗೊನೆ ಹೊರಗಡೆ ಬರೋಂಥ ಒಂದು ಪ್ರಾಡಕ್ಟನ್ನು ನಾವು ಈ ವರ್ಷ ಮಾರ್ಕೆಟಿಗೆ ಬಿಡ್ತೀವಿ.
ಅಂದರೆ ಇಡೀ ಗೊನ್ನಿನೇ ಹಾಕಿದ್ರೆ ಆಯ್ತು ಸರ್.
ಇಡೀ ಗೊನೆನೇ ಹಾಕುವುದು, ಕೈಯಲ್ಲಿ ಕೈಯಲ್ಲಿ ಇಡೋದು ಅಥವಾ ಬಡಿಯೋಂಥದ್ದು ಏನೂ ಇಲ್ಲ.
ಹಾಂ
ಡೈರೆಕ್ಟ್ ಗೊನೆನ ತೆಗೆದು ಆ ಮಿಷಿನಿಗೆ ಹಾಕಿದರೆ ಅದು ಗೊನೆ ಬಡಿದು ಗೊನೆ ಸಪ್ರೇಟ್ ಆಗಿ ಅಡಿಕೆನ ಸಪ್ರೇಷನ್ ಆಗಿ ಕಸ ಫಿಲ್ಟರ್ ಆಗಿ ಅಡಿಕೆ ಬರೋವಂಥದ್ದು ಒಂದು ಇದೆ.
ಹಾಂ
ಇದ್ರ ಜೊತೆಗೆ ಈ ವರ್ಷದ ನಾವೀಗ ಹದಿನೈದು ವರ್ಷದ ಸತತವಾಗಿ ನಾವೇನು ಹದಿನೈದು ವರ್ಷ ಮಾಡ್ಕೊಂತ ಬಂದಿರೋ ಪ್ರಾಡಕ್ಟಲ್ಲಿ ಮುಂಜಿ ಹಿಂದಿನ ಮಾಡಲ್ಗಳಲ್ಲಿ ಏನಿತ್ತು ಅಂದರೆ ಒಂದು ಕನ್ವರ್ಟ್ ಚೈನಲ್ಲಿ ಎರಡರಿಂದ ಮೂರು ಅಡಿಕೆ ತಗೊಂಡೋಗ್ತಾ ಇತ್ತು. ಈ ವರ್ಷದ ಮಾಡಲಲ್ಲಿ ಒಂದು ಕಪ್ಪಲ್ಲಿ ಒಂದೇ ಅಡಿಕೆ ತಗೊಂಡೋಗುತ್ತೆ.
ಹಾಂ ಹಾಂ
ಅದು ವಿಶೇಷವಾದ ಪ್ರಾಡಕ್ಟು. ಕಾರಣ ಯಾಕೆಂದರೆ ಸುಮಾರು ಎಂಟರಿಂದ ಹತ್ತು ಜನ ಲೇಬರ್ಸನ್ನು ಅವಾಯ್ಡ್ ಮಾಡುತ್ತೆ. ಇವತ್ತು ಲೇಬರ್ ಸಿಗದೇ ಇರೋಂಥ ದೊಡ್ಡ ಸಮಸ್ಯೆ ಮೇಜರು ರೈತರುಗಳಿಗೆ ತುಂಬ ಇದೆ. ಆ ಉದ್ದೇಶದಿಂದ ಇದನ್ನು ನಾವು ಮತ್ತೆ ರೈತರಿಂದನೇ ಕಲೆಕ್ಟ್ ಮಾಡಿ ಈ ಒಂದು ಹೊಸ ಪ್ರಾಡಕ್ಟನ್ನು ಮಾಡಿದ್ದೀವಿ. ಏನು ಅಂತಂದರೆ, ಒಂದು ಕನ್ವೇರ್ ಚಪ್ ಕನ್ವೇರ್ ಚೈನಲ್ಲಿ ಒಂದು ಕಪ್ಪಲ್ಲಿ ಒಂದು ಅಡಿಕೆ ತಗೊಂಡೋದ್ರೆ ಹದದ ಅಡಿಕೆ ಆದರೆ ಸುಲಿದು ಬರುತ್ತೆ, ಗೋಟ್ ಅಡಿಕೆ ಆದರೆ ಗುಂಜಾಗಿ ಬರುತ್ತೆ. ಇಡಿಕಾಯಿ ಆಗಲಿ ಗುಂಜಾಗಲಿ ಅಥವಾ ಡ್ಯಾಮೇಜಸ್ ಆಗಲಿ ಹಾಗಲ್ಲ.
ಅಡಿಕೆ ಡ್ಯಾಮೇಜ್ ಆಗಲ್ಲ ಸರ್?
ಅಡಿಕೆ ಡ್ಯಾಮೇಜಸ್ಸು ತೊಂಬತ್ತೊಂಬತ್ತು ಪರ್ಸೆಂಟ್ ಆಗಲ್ಲ, ಅದು ಅಡಿಕೆಯ ಮೇಲೆ ಇರುತ್ತೆ. ನಾವು ಎರಡು ತಿಂಗಳದ ಅಡಿಕೆ ಅಡಿಕೆ ಹಾಕಿಬಿಟ್ಟು ಡ್ಯಾಮೇಜಸ್ ಬರಲ್ಲ ಅಂತ. ಅಡಿಕೆ ಸರಿಯಾದ ರೀತಿಯಲ್ಲಿ ಕಟಾವು ಮಾಡಿದರೆ ಆದರೆ ಸೊ ಸುನ್ ಹಸಿ ಅಡಿಕೆ ಆದರೆ ಹಸಿ ಅಡಿಕೆನ ಸುಲಿದು ಹೊರಗಡೆ ಬರುತ್ತೆ, ಗೋಟ್ ಅಡಿಕೆ ಗುಂಜು ಮಾಡೋ ಹೊರಗೆ ಹೊರಗಡೆ ಬರೋದ್ರಿಂದ ಲೇಬರ್ಸ್ ಆರಿಸೋದು ಅಥವಾ ಇಡಿಕಾಯಿನ ಕ ಸಪ್ರೇಟ್ ಮಾಡೋದು ಇದೆಲ್ಲದೂ ಸಹ ಮ್ಯಾಕ್ಸಿಮಮ್ ಈ ಮಾಡಲಲ್ಲಿ ಈ ವರ್ಷ ಬಿಟ್ಟಿರೋಂಥ ಹೊಸ ಮಾಡಲಲ್ಲಿ ತುಂಬ ಅಪ್ಡೇಟ್ ಆಗಿರೋ ಮಾಡಲ್. ಇದ್ರ ಜೊತೆಗೆ ಈ ಮಾಡಲ್ ಹೊರಗಡೆ ಬಂದಾದಮೇಲೆ ರಿಜೆಕ್ಷನ್ ಪಾರ್ಟನ್ನು ಇಲ್ಲೇ ಇಬ್ಬರಿಂದ ಮೂರು ಜನ ಸರಿಯಾದ ರೀತಿಯಲ್ಲಿ ಆರಿಸಿದ್ರೆ ಆ ಪ್ರಾಡಕ್ಟನ್ನು ಹಸಿ ಅಡಿಕೆ ಅಥವಾ ತೊಟ್ಟು ಕ್ಲೀನ್ ಮಾಡೋಂಥ ಒಂದು ಮಿಷನ್ಸನ್ನು ಸಹ ನಾವು ಮಾಡಿದ್ದೀವಿ, ಮೂ ಕ್ಲೀನ್ ಮಾಡೋವಂಥ ಯಂತ್ರ ಮಾಡಿದ್ದೀವಿ. ಇದರಲ್ಲಿ ವಿಶೇಷವಾಗಿರುವಂಥದ್ದು ರೈತರುಗಳಿಗೆ ಭಾಳ ಬೇಕಾಗಿರೋಂಥ ಪ್ರಾಡಕ್ಟು. ಯಾಕೆಂದರೆ ಸುಲಿದಾದ್ಮೇಲೆ ತೊಟ್ಟು ಕ್ಲೀನ್ ಮಾಡೋವಂಥದ್ದು ಹದಿನೈದರಿಂದ ಇಪ್ಪತ್ತು ಜನ ಲೇಬರ್ಸ್ ತೊಗೊಳ್ತಾ ಇತ್ತು. ಇವತ್ತು ಹದಿನೈದರಿಂದ ಇಪ್ಪತ್ತು ಜನ ಲೇಬರ್ಸನ್ನು ಅವಾಯ್ಡ್ ಮಾಡೋಂಥ ಯಂತ್ರನೂ ಸಹ ನಾವು ಈ ವರ್ಷ ಈ ತರಳಬಾಳು ಹುಣ್ಣಿಮೆ ಮಹೋತ್ಸವದ ಸನ್ನಿ ಸನ್ನಿಧಿಯಲ್ಲಿ ನಾವು ಈ ಪ್ರಾಡಕ್ಟನ್ನು ಲಾಂಚನ್ನು ಸಹ ಮಾಡಿದ್ದೀವಿ. ಸೊ ಇದು ಒಂದು ವಿಶೇಷವಾದ.
ನಮಸ್ಕಾರ, ನಮ್ಮ ಹೆಸರು ರೇವಣ್ಣ ಅಂತ. ನಾವು ಶಿವಮೊಗ್ಗ ಡಿಸ್ಟ್ರಿಕ್ಟ್ ಸಂತೆಕಡೂರು ಅಂತ, ಅಲ್ಲೇ ಏರ್ಪೋರ್ಟ್ ರೋಡಲ್ಲೇ ಬರುತ್ತೆ.
ಶಿವಮೊಗ್ಗದಿಂದ ಬಂದಿರಾ ಸರ್?
ಹಾಂ, ಶಿವಮೊಗ್ಗದಿಂದ ಬಂದಿರೋದು. ನಾವು ಇವ್ರ ಮಿಷಿನ್ ತಗೊಂಡಲ್ಲೇ ಹತ್ತು ವರ್ಷ ಆಯಿತು. ಫಸ್ಟಿಗೆ ಆರು ತೊಗೊಂಡಿವಿ, ಆಮೇಲೆ ಎಂಟರದ್ದು ತೊಗೊಂಡೆ, ಈಗ ಮೂರು ವರ್ಷದ ಕೆಳಗೆ ಹತ್ರದ್ದು ತೊಗೊಂಡೆ. ಸ್ವಲ್ಪ ಇಂಪ್ರೂವ್ ಅಡಿಕೆ ಇಂಪ್ರೂವ್ ಆದಂಗೆ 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 ನಾವು ಮಿಷಿನ್ ಮೂರು ಮೂರು ವರ್ಷ ಮೂರು ಮೂರು ವರ್ಷ ಚೇಂಜ್ ಮಾಡ್ಕೊತ ಬಂದಿವಿ. ಈಗ ಹತ್ರ ಚೆನ್ನಾಗಿ ಓಡ್ತಾ ಇದೆ. ನಮಗೆ ಏನಂತ ಪ್ರಾಬ್ಲಮ್ ಕೊಟ್ಟಿಲ್ಲ. ಲೇಬರ್ದೆಲ್ಲ ತುಂಬ ಉಳಿತಾಯ ಆಗ್ತಾ ಇದೆ. ಮುಂಚೆ ಸುಲಿಗೆನೇ ಮಾಡೋಕ್ಕಾಗ್ತಿದ್ದಿಲ್ಲ ನಮ್ಮ ಕೈಯಾಗೆ, ಹಾಗಾಗಿ ಎಲ್ಲ ಗೋಟ್ ಮಾಡ್ಕೊಂಬಿಡ್ತಿದ್ವಿ ಅಡಿಕೆನ. ಮಿಷಿನ್ ತಂದಮೇಲೆ ಟೈಮಿಗೆ ಟೈಮಿಗೆ ಕೊಯ್ದು ಕೊಯ್ದಂಗೆ ಅವತ್ತು ಎಷ್ಟೇ ಅಡಿಕೆ ಇದ್ದರೂ ಹೆಚ್ಚಿಗೆ ಒಂದು ದಿವಸ ಮ ಜಾಸ್ತಿ ನೂರು ಚೀಲದವರೆಗೂ ನಾವು ಹಾರ್ವೆಸ್ಟಿಂಗ್ ಮಾಡ್ಬೋದು ಅದನ್ನು.
ಸರ್ ನಮಸ್ಕಾರ, ನಿಮ್ಮ ಒಂದು ಪರಿಚಯ ಮಾಡಿಕೊಡಿ.
ನಮಸ್ಕಾರ ಸರ್.
ಹಾಗೆ ಇವೆಲ್ಲ ಒಂದು ಹೊಸ ಮಿಷಿನ್ ಎಲ್ಲ ಈಗ ಬಂದಿದೆ ಅಂತ ಹೇಳ್ತಿದ್ರೆ ಅದ್ರ ಬಗ್ಗೆ ಒಂದು ಮಾಹಿತಿ ಕೊಡಿ ನಮಗೆ.
ಹೌದು ಸರ್, ಏನಂದರೆ ನಮ್ಮದು ಎಸ್ ಜಿ ಎಮ್ ಟೆಕ್ನಾಲಜೀಸ್ ಅಂತ ಕಳೆದ ಹದಿನೈದರಿಂದ ಹದಿನಾರು ವರ್ಷಗಳಿಂದ ಮಾರ್ಕೆಟಲ್ಲಿ ನಾವು ಅಡಿಕೆ ಸುಲಿಯೋ ಯಂತ್ರದ ಸಂಶೋಧಕರು ಮತ್ತು ತಯಾರಿಕೆಯನ್ನು ಮಾಡ್ತಾ ಇದ್ದೀವಿ. ಪ್ರತಿ ವರ್ಷ ನಮ್ಮಲ್ಲಿ ರೈತರು ಕೊಡುವಂಥ ಸಲಹೆಗಳ ಮೇಲೆ ಮೆಷಿನ್ ಡೆವಲಪ್ಮೆಂಟ್ ಆಗ್ತಾ ಇರುತ್ತೆ. ಸೊ ಇವಾಗ ರೈತರ ಸಲಹೆನ ತಗೊಳ್ದೇ ಇದ್ರೆ ಯಾವುದೇ ಕಾರಣಕ್ಕೂ agriculture ಅಥವಾ ಹಾರ್ಟಿಕಲ್ಚರ್ ಮಿಷನರೀಸ್ನ ಡೆವಲಪ್ಮೆಂಟ್ ಮಾಡೋಕ್ಕಾಗಲ್ಲ.
ಅಂದರೆ ರೈತರ ಸಲಹೆ ತಗೊಂತೀರಾ ಸರ್ ನೀವು?
ಮತ್ತು ಅವ್ರ ಸಮಸ್ಯೆಗಳನ್ನು ನಾವು ಅರಿಬೇಕು. ಅದನ್ನು ಆ್ಯಕ್ಚುಲಿ ಫೀಲ್ಡಲ್ಲಿ ಅಲ್ಲಿ ಏನಾಗ್ತಿದೆ ಅಂತ ನೋಡಬೇಕು.
ಹೌದು,
ನೋಡಿಲ್ಲ ಅಂತಂದರೆ ಡೆವಲಪ್ಮೆಂಟ್ ಮಾಡೋಕ್ಕಾಗಲ್ಲ. ಈಗ ನೀವು ಏನು ಈ ಮಿಷನ್ ನೋಡ್ತಾ ಇದ್ದೀರಿ, ಇದನ್ನು ಮಾರ್ಕೆಟಲ್ಲಿ ಇನ್ನೂ ಯಾರೂ ಮಾಡಲಿಲ್ಲ ಇದುವರೆಗೂ, ಅಂದರೆ ತಲೆ ಕೆಡಿಸ್ಕೊಳ್ಳಿಲ್ಲ. ಮಿಷಿನ್ ಏನು ಅಂತಂದರೆ ನಾವೇನು ಅಡಿಕೆನ ಗೊನೆ ಕೊಯ್ತೀವಿ, ಆ ಗೊನೆನ ಇದ್ರೊಳಗಡೆ ಹಾಕಿದರೆ ಕುಂಚನ ಆಟೋಮೆಟಿಕ್ಕಾಗಿ ಅದೇ ಒಂದು ಕಡೆ ಎಸೆಯುತ್ತೆ, ಕಸ ಫಿಲ್ಟ್ರ್ ಮಾಡಿಬಿಟ್ಟು ಒಂದು ಕಡೆ ಉದುರು ಬರುತ್ತೆ.
ಮಾರ್ಕೆಟಲ್ಲಿಲ್ಲ. ನೀವು ಹೇಳ್ತಿರೋದು ಇಡೆಗೊನೆ ಮಿಷಿನಲ್ಲಿ ಹಾಕಬೇಕು.
ಹೌದು, ಇಡೀ ಗೊನೆನ ಇದ್ರೊಳಗಡೆ ಹಾಕಿದರೆ ನಿಮಗೆ ಉದುರು ಒಂದು ಕಡೆ ಬರುತ್ತೆ, ಕುಂಚನ ಆಟೋಮೆಟಿಕ್ಕಾಗಿ ಅದೇ ಬಿಸಾಕತ್ತೆ.
ಹಾಂ ಹಾಂ
ಇವಾಗ ಏನಾಗಿದೆ ಅಂದರೆ ಕಾರ್ಮಿಕರ ಕೊರತೆ ತುಂಬ ಇದೆ ಪ್ರತಿ ಹಳ್ಳಿನಲ್ಲಿ ಕೂಡ. ಸೊ ನಾವು ಕೆಲಸ ಮಾಡ್ತಾ ಇರೋದು ಕಾರ್ಮಿಕರ ಕೊರತೆನ ನೀಗಿಸುವ ನಿಟ್ಟಿನಲ್ಲಿ ಅಡಿಕೆ ಬೆಳೆಗಾರಿಗೋಸ್ಕರ ಅಂತಲೇ ಎಸ್ ಜಿ ಎಮ್ ಟೆಕ್ನಾಲಜೀಸಲ್ಲಿ ಇದುವರೆಗೂ ಅಡಿಕೆ ಸಂಸ್ಕರಣೆಗೆ ತಕ್ಕಂಥ ಯಂತ್ರಗಳನ್ನು ಮಾತ್ರ ಮಾರ್ಕೆಟಲ್ಲಿ ಕೊಡ್ತಾ ಇದ್ದೀವಿ. ಸೊ ಇದು ಗೊನೆ ಉದುರು ಮಾಡುವ ಯಂತ್ರ. ಇದನ್ನು ತುಂಬ ಟೆಕ್ನಿಕಲಲ್ಲಿ ಬಳಸಿ ಕಂಪ್ನಿ ಡೆವಲಪ್ಮೆಂಟ್ ಮಾಡಿದೆ. ಏನು ವಿಚಾರಕ್ಕೆ ಮಾಡಿದೆ ಅಂದರೆ, ತೋಟಕ್ಕೋಗಿ ಗೊನೆನ ಉದುರು ಮಾಡ್ತೀರಾ, ಉದುರು ಮಾಡಿದ್ಮೇಲೆ ಅದರಲ್ಲಿ ಕಸ ಅಂತ ಬರುತ್ತೆ ಒಂದಿಷ್ಟು ಮೀಸೆ ಥರ.
ಹೌದು ಸರ್.
ಅದಕ್ಕೆ ನೀವು ಒಂದು ಎಪ್ಪತ್ತೆಂಬತ್ತು ಕ್ವಿಂಟಲ್ನ ನೀವು ಕಟಿಂಗ್ಸ್ ಮಾಡಿದ್ರೆ ಒಂದು ಟೂ ಕ್ವಿಂಟಲ್ಸ್ ಅಂತೂ ಅದರಲ್ಲಿ ವೇಸ್ಟ್ ಡಸ್ಟ್ ಇರುತ್ತೆ. ಆ ಡಸ್ಟಿಗೂ ಕಸ್ಟಮರ್ ಪೇ ಮಾಡಬೇಕಾಗತ್ತೆ, ಕೇಣಿ ಹಿಡ್ದವ್ರಾಗಲಿ, ತೋಟದವ್ರಾಗಲಿ, ಲೇಬರ್ಸ್ ಆಗಲಿ. ಮತ್ತು ಮಿಷನ್ಗೆ ಅಡಿಕೆ ಹಾಕುವಾಗ ಎಷ್ಟು ಕಸ ಫಿಲ್ಟ್ರ್ ಮಾಡಿ ಹಾಕ್ತೀವಿ ಅಷ್ಟು ಒಳ್ಳೆ ಅಡಿಕೆನ ಹೊರಗಡೆ ತೆಗಿಬೋದು. ಇಲ್ಲ ಮಿಷನ್ ಹಾಳಾಗತ್ತೆ, ಇಲ್ಲ ಬರ್ತಕ್ಕಂಥ ಔಟ್ಪುಟ್ಟಲ್ಲಿ ಅಡಿಕೆಗಳು ಹಾಳಾಗತ್ತೆ.
ಸರ್, ಈಗ ಈ ಮಿಷಿನ್ಗೆ ಅಟ್ ಎ ಟೈಮ್ ಎಷ್ಟು ಗೊನೆ ಹಾಕ್ಬೋದು ಸರ್?
ಸರ್, ಒಂದು ಗಂಟೆಗೆ ನಾನ್ನೂರಿಂದ ಐನೂರು ಗೊನೆಗಳನ್ನು ಇನ್ಪುಟ್ ಮಾಡ್ಬೋದು ಇದಕ್ಕೆ ಒಂದು ಗಂಟೆಗೆ ಅಷ್ಟೇ.
ಒಂದು ಗಂಟೆಗೆ ಸರ್?
ಅದು ಉದುರು ಮಾಡಿ ಒಂದು ಕಡೆ ಉದುರಡಿಕೆ ಕೊಡುತ್ತೆ, ಇನ್ನೊಂದು ಕಡೆ ಕುಂಚನ ಆಟೋಮೆಟಿಕ್ಕಾಗಿ ಎಸೆಯುತ್ತೆ.
ಸರ್ ಇದ್ರಲ್ಲಿ ಹಾಕಿ ಆಗಲ್ಲ ಸರ್.
ಅಡಿಕೆ ಡ್ಯಾಮೇಜ್ ಆಗಲ್ಲ ಆಗಲ್ಲ ಅದ್ರ ವಿಡಿಯೋ ಕ್ಲಿಪ್ಪನ್ನು ಕೂಡ ನಾನು ನಿಮಗೆ ಅದ್ರನ್ನ ತೋರಿಸ್ತೀನಿ. ಡೆಮೋ ತೋರ್ಸೋದಕ್ಕೆ ಇಲ್ಲಿ ವೋಲ್ಟೇಜ್ ಪ್ರಾಬ್ಲಮ್ ಇದೆ ಮತ್ತು ಗೊನೆಗಳ ಕೊರತೆ ಇದೆ. ಆಯಿತಾ ಸರ್?
ಸರ್, ಈ ಪವರ್ ಕನ್ಸಂಪ್ಷನ್ ಯಾವ ಥರ ಬೇಕಾಗುತ್ತೆ?
ಇದು ತ್ರೀ ಎಚ್ ಪಿ ಸಿಂಗಲ್ ಫೇಸಲ್ಲಿ ವರ್ಕ್ ಆಗುತ್ತೆ.
ಹಾಂ
ತ್ರೀ ಎಚ್ ಪಿ ಸಿಂಗಲ್ ಫೇಸಲ್ಲಿ ವರ್ಕ್ ಆಗುತ್ತೆ. ಇದನ್ನು ಯೂಸ್ ಮಾಡ್ಬೋದು.
ಸರ್, ಮಿನಿಮಮ್ ಎಷ್ಟು ಚಾರ್ಜ್?
ಏನ್ರ ನಿಮಗೆ ಮ್ಯಾಕ್ಸಿಮಮ್ ಅಂತಂದರೆ ಈಗ ನಾವು ಯೂಸ್ ಮಾಡ್ತಾ ಇರೋ ಕಸ್ಟಮರ್ಸಿಗೆ ಏನು ತುಂಬ ಎಕ್ಸ್ಪೆಂಡಿಚರ್ ಏನು ಬರ್ತಾ ಇಲ್ಲ. ಮಂತ್ಲಿ ಅವ್ರು ಯೂಸ್ ಮಾಡ್ತಾ ಇರೋ ಕರೆಂಟಲ್ಲಿ ಕೆಲವೊಬ್ಬೊಬ್ರು ಸೋಲಾರಲ್ಲೂ ಓಡಿಸ್ತಾ ಇದ್ದಾರೆ.
ಹಾಂ,
ನಿಮಗೆ ಏನು ಮ್ಯಾಕ್ಸಿಮಮ್ ಅಂದರೆ five hundred to thousand rupees ನಿಮಗೆ ಕರೆಂಟ್ ಬಿಲ್ ಬರ್ಬೋದು ಅಷ್ಟೇ.
ಪರ್ ಅವರಿಗೆ ಸರ್.
ಹೌದೌದು. ಇವಾಗ ಏನಾಗುತ್ತೆ ಅಂದರೆ ಗೊನೆ ಉದುರು ಮಾಡೋದಕ್ಕೆ, ಕಸ ಫಿಲ್ಟ್ರ್ ಮಾಡೋದಕ್ಕೆಲ್ಲ ನಾಲ್ಕರಿಂದ ಐದು ಜನ ಲೇಬರ್ಸ್ ಬೇಕಾಗತ್ತೆ. ಬಟ್ ಇದ್ರಲ್ಲಿ ಒಬ್ಬರೇ ಇದ್ರೂ ಅದನ್ನು ಮಾಡ್ಬೋದು. ಕೆಲವೊಬ್ಬೊಬ್ರು ಈಗ ಇನ್ನೊಂದು ಏನು ಕೇಳ್ತಿದ್ದಾರೆ, ನಮಗೆ ತೋಟದಲ್ಲೇ ಹೋಗಿ ಅಲ್ಲೇ ಉದುರು ಮಾಡ್ಕೊಂಬರ್ಬೇಕು, ಆ ಥರದ್ದು ಏನಾದ್ರು ಫೆಸಿಲಿಟೀಸ್ ಇದೆಯಾ ಅಂತ. ಅವ್ರ ತೋಟದಲ್ಲಿ ಕರೆಂಟ್ ಅವೈಲಬಿಲಿಟಿ ಇದ್ದರೆ ಟೈರಲ್ಲೇ ತಗೊಂಡೋಗ್ಬಿಟ್ಟು ಮಾಡ್ಕೊಂಬರ್ಬೋದು. ಇದು ಒಂದು ಕಡೆಯಿಂದ ಇನ್ನೊಂದು ಕಡೆ ಟ್ರಾ ಕ್ಯಾರಿ ಮಾಡ್ಬೋದು.
ಅಂದರೆ ಕ್ಯಾರಿ ಮಾಡೋಕ್ಕೂ ಕೂಡ ಇದು ರೆಡಿ ಇದೆ sir.
ಸೊ ಪೆಟ್ರೋಲ್ ಇಂಜಿನ್ ಬೇಕಂದ್ರೂ ಕೂಡ ಹಾಕ್ಕೊಡ್ತೀವಿ ಫ್ಯೂಚರಲ್ಲಿ. ಟ್ರ್ಯಾಕ್ಟ್ರಿಗೆ ಎಳ್ಕೊಂಡು ಹೋಗ್ಬೋದು, ಇಲ್ಲ ಸ್ಮಾಲ್ ಎಕ್ವಿಪ್ಮೆಂಟ್ಸ್ ಏನಾದ್ರು ಇದ್ದರೆ ಮುಂದ್ಗಡೆ ಅದಕ್ಕೆಲ್ಲ ಚರ್ಚೆ ಎಲ್ಲ ಮಾಡಿದ್ದೀವಿ, ತಗೊಂಡು ಹೋಗ್ಬೋದು. ಸೊ ಇದು ಒಂದು ಕೂಡ ಹೊಸ ಮಾಡಲ್ arecanut machine.
Okay sir.
ಈ ಅಡಿಕೆ ಸುಲಿಯೋ ಮಿಷನ್ ಹೇಗಿದೆ ಅಂತಂದರೆ, ಇಷ್ಟು ದಿನ ಮಾರ್ಕೆಟಲ್ಲಿ ಇದ್ದಿದ್ದ ಅಡಿಕೆ ಸುಲಿಯೋ ಯಂತ್ರಗಳು ನೂರಕ್ಕೆ ನೂರರಷ್ಟು ಸುಲಿಗೆ ಆಗ್ತಾ ಇರಲಿಲ್ಲ. ಬಟ್ ಇದರಲ್ಲಿ ಒಳ್ಳೆ ಹದದ ಅಡಿಕೆನ ನೀವೇನಾದರೂ ಹಾಕಿದರೆ ನೂರಕ್ಕೆ ನೂರು ಸುಲಿಗೆ ಕೊಡುತ್ತೆ. ಮಿಷಿನಿಂದ ಕೆಳಗಡೆ ಯಾವುದೇ ಕಾಯಿಗಳು ಜಂಪ್ ಆಗಿ ಉದುರೋದಿಲ್ಲ. ಸೊ ಆಮೇಲೆ ಸುಲಿಗೆನೂ ಕೂಡ ತುಂಬ ಅಷ್ಟೇ ನೀಟಾಗಿ ಬರುತ್ತೆ. ಒಂದೇ ಕಾಯಿ ಫ್ಲೂಯೆನ್ಸಿ ಮಾಡುತ್ತೆ, ಒಂದು ಔಟ್ಪುಟ್ ಕೂಡ ಅಷ್ಟೇ ಚೆನ್ನಾಗಿ ಬರುತ್ತೆ. ಆಟೋಮೆಟಿಕ್ ಆಯಿಲ್ ಪಂಪ್ ಸರ್ಕ್ಯುಲೇಟೆಡ್ ಇದೆ ಇದರಲ್ಲಿ. ಫುಲ್ಲಿ ಎಸ್ ಎಸ್ ಬಾಡಿಗಳಿದೆ. ಅಂದರೆ ಮಿಷಿನ್ ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಆಲ್ರೆಡಿ ಮಾರ್ಕೆಟಲ್ಲಿ ಈಗ ಯೂಸ್ ಮಾಡ್ತಾ ಇರೋರು ಒಂದು ಹತ್ತರಿಂದ ಹನ್ನೆರಡು ಮಿಷನ್ಗಳನ್ನು ಮಾತ್ರ ಮಾರ್ಕೆಟಲ್ಲಿ ಕೊಟ್ಟಿದ್ದೀವಿ. ನಮ್ಮ ಹಳೆಯ ಒಂದು ಐದರಿಂದ ಆರು ಸಾವಿರ ಮಿಷನ್ಗಳನ್ನು ಗ್ರಾಹಕರು ಯೂಸ್ ಮಾಡ್ತಾ ಇದ್ದಾರೆ ಕೂಡ. ಪ್ರತಿಯೊಬ್ಬರು ಗ್ರಾಹಕರಿಗೂ ಕೇಳಿ ಪ್ರತಿ ವರ್ಷ ಡೆವಲಪ್ಮೆಂಟ್ ಇದ್ದೇ ಇರುತ್ತೆ. ಸೊ ಅದೇ ಥರ ಒಂದು ಹೊಸ ಮಾಡೆಲ್ನ ನಾವು ಲಾಂಚ್ ಮಾಡಿದ್ದೀವಿ. ಇದು ತುಂಬ ಚೆನ್ನಾಗಿ ಎಕ್ಸೆಪ್ಟೇಷನ್ ಮಾಡ್ಕೊಂಡಿದ್ದಾರೆ.
Sir,
repair ಬಂದರೆ ಆನ್ ಸೈಟ್ ಸರ್ವಿಸ್ ಇರುತ್ತೆ.
on.
ಸರಿ ಸರ್ವಿಸ್
ಹೌದು, ಆನ್ ಸೈಟ್ ಸರ್ವಿಸ್ ಇರುತ್ತೆ. ನೀವು ನಮಗೆ ಕಾಲ್ ಮಾಡಿದ್ರೆ ನಾವೇ ನಿಮಗೆ ಆನ್ ಸೈಟ್ ಸರ್ವಿಸ್ ಕೊಡ್ತೀವಿ.
ಸರ್, ನೀವು ಬರೋಕ್ಕಾಗಿಲ್ಲ, ಟೂ ತ್ರೀ ಡೇಸ್ ಲೇಟ್ ಆಯಿತು ಅಂದರೆ?
ಟೂ ತ್ರೀ ಡೇಸ್ ಲೇಟ್ ಆಗೋದು ಯಾವಾಗ ಅಂದರೆ ತುಂಬ ಮೇಜರ್ ಕಂಪ್ಲೇಂಟ್ಸ್ ಇದ್ದಾಗ ಮಾತ್ರ. ಮಿಷಿನನ್ನು ಬಿಚ್ಕೊಂಡ್ರೆ ಟೂ ಡೇಸ್ ವರ್ಕ್ ಮಾಡಬೇಕಾದ್ರ ಮೇಲೆ ಅಂದರೆ ಮಾತ್ರ ಲೇಟ್ ಆಗ್ಬೋದೇ ವಿನಃ ಸಣ್ಣ ಪುಟ್ಟ ಮೈನರ್ ಮಾತ್ರ ಬರುತ್ತೆ. ನಿಮಗೆ ಮಿಷನಲ್ಲಿ ಹವರ್ಸ್ ಮೀಟ್ರ್ ಇರುತ್ತೆ, ವೋಲ್ಟೇಜ್ ವೋಲ್ಟೋಮೀಟರ್ಸ್ ಇರುತ್ತೆ. ಇಷ್ಟು ಅವರ್ಸಿಗೆ ಇಂಥದ್ದು ಅನ್ನೋದು ನಾವು ಕಸ್ಟಮರ್ಗೆ ಗೈಡ್ ಮಾಡಿರ್ತೀವಿ. ಇದರಲ್ಲಿರೋ ಬ್ಲೇಡ್ ಬಂದ್ಬಿಟ್ಟು ನಿಮಗೆ one fifty to two hundred hours ಬರುತ್ತೆ. ಕಸ್ಟಮರೇ ಖುದ್ದುಮಾಗಿ ಬಂದು ನಮ್ಮ ಹತ್ರ ಬ್ಲೇಡ್ ತಗೊಂಡು ಹೋದರೆ ಸೆವೆಂಟಿ ಫೈವ್ ರುಪೀಸ್ಗೆ ನಾವು ಹೋಲ್ಸೇಲ್ ರೇಟಲ್ಲಿ ಪಾರ್ಟ್ಸ್ಗಳನ್ನು ಕೊಡ್ತಾ ಇದ್ದೀವಿ. ಇದನ್ನು ನೆನಪಲ್ಲಿ ಇಟ್ಕೋಬೇಕು.
ಪರ್ ಬ್ಲೇಡಿಗೆ ಸರ್?
ಹೌದು, ಅದೇ ನೀವು ಮಾರ್ಕೆಟಲ್ಲಿ ಇವತ್ತು ಯಾವುದೇ ಕಂಪ್ನಿ ಬ್ಲೇಡ್ಸ್ ತಗೊಂಡ್ರೆ one fifty to one seventy two hundred rupees per blade ಇದೆ. ನಮ್ಮ ಹುಡುಗರೇ ಬಂದು ಹಾಕಿದರೆ ಅವರು ಅದ್ರ ಎಕ್ಸ್ಪೆಂಡಿಚರ್ನ ತಗೋತಾರೆ. ಹತ್ತು ರೂಪಾಯಿ, ಐದು ರೂಪಾಯಿ, ಹದಿನೈದು ರೂಪಾಯಿ ಅವ್ರ ಟ್ರಾನ್ಸ್ಪೋರ್ಟೇಷನ್ ಡಿಸ್ಟೆನ್ಸ್ ನೋಡಿ ಅವರಿಗೆ ಅದು ಫ್ಯೂಯಲ್ ಕನ್ಸಂಪ್ಷನ್ಗೆ ಅಂತಲೇ ಕೊಟ್ಟಿರ್ತೀವಿ ನಾವು. ಸೊ ನಮ್ಮ machine S G M technologies machine ಏನು ಯೂಸ್ ಮಾಡ್ತಿದ್ದಾರೆ, ಇಲ್ಲಿ ಕೊಟ್ಟಷ್ಟು ಹೋಲ್ಸೇಲ್ ರೇಟು ಸ್ಪೇರ್ ಪಾರ್ಟ್ಸಲ್ಲಾಗಲಿ, ಕಡಿಮೆ ರೇಟಿಗೆ ಸ್ಪೇರ್ ಪಾರ್ಟ್ಸ್ಗಳಾಗಲಿ ಯಾವ ಕಂಪ್ನಿಲೂ ಇದುವರೆಗೆ ಕೊಡೋಕ್ಕೆ ಸಾಧ್ಯನೇ ಇಲ್ಲ, ಕೊಟ್ಟು ಇಲ್ಲ ಕೂಡ. ನರ್ಲಿಂಗ್ ಶಾಫ್ಟ್ ಆಗಿರ್ಬೋದು, ಟಬ್ಸ್ ಆಗಿರ್ಬೋದು, ನೀವು compare to other company compare ಮಾಡಿದ್ರೆ ನಮ್ಮದು ವೆರಿ ಕಾಂಪಿಟೇಟಿವ್ ಪ್ರೈಸಲ್ಲಿ ನಾವು ಕೊಡ್ತಾ ಇದ್ದೀವಿ. ಮಿಷನರೀಸ್ ಕೂಡ ಅಷ್ಟೇ. ಹೊಸದಾಗಿ ಮೂಗ್ ಮುರಿಯೋ ಮಿಷನ್ ಕೂಡ ನಮ್ಮಲ್ಲಿ ಲಾಂಚ್ ಆಗಿದೆ, ತೊಟ್ಟು ಮುರಿಯೋ ಯಂತ್ರ ಅಂತ. ಇದು ಮಾರ್ಕೆಟಲ್ಲಿ ತುಂಬ ಡಿಮ್ಯಾಂಡ್ ಇರೋ ಮಿಷನು. ಸೊ ಇದ್ರ ಬಗ್ಗೆ ಕಳೆದ ಆರು ವರ್ಷದಿಂದ ತುಂಬ ರಿಸರ್ಚ್ ಮಾಡ್ತಾನೆ ಇದ್ದೀವಿ. ಈಗ ಇರೋದ್ರಲ್ಲಿ ಸೊ ಬೆಟರ್ ಇದೆ. ನಮಗೆ ಮಲೆನಾಡಿಗೆಲ್ಲ ತುಂಬ ಓಕೆ ಆಗಿದೆ, ತುಂಬ ಚೆನ್ನಾಗಿ ವರ್ಕ್ ಆಗ್ತಿದೆ ನಾವು ಕೊಟ್ಟಿರೋ ಏರಿಯಲ್ಲಿ. ಅಡಿಕೆನಲ್ಲಿ ಇನ್ನೊಂದು ನೆನ್ಪಿಟ್ಕೋಬೇಕಾಗಿರೋ ವಿಚಾರ ಏನಂದರೆ, ಪ್ರತಿ ಹದಿನೈದರಿಂದ ಇಪ್ಪತ್ತು ಕಿಲೋಮೀಟ್ರಿಗೆ ಅಡಿಕೆಯ ಹವಾಗುಣದ ಮೇಲೆ ಅಡಿಕೆ ಕ್ವಾಲಿಟಿ ಚೇಂಜ್ ಆಗ್ತಾ ಹೋಗುತ್ತೆ. ಸುಲಿಗೆನಲ್ಲಾಗಿರ್ಬೋದು, ಸಿಪ್ಪೆನಲ್ಲಾಗಿರ್ಬೋದು, ಗಾತ್ರದಲ್ಲಾಗಿರ್ಬೋದು. ಅದಕ್ಕೆ ತಕ್ಕಂಗೆ ಪ್ರತಿ ಏರಿಯಾಗೂ ಅದರದ್ದೇ ಆದಂಥ ಒಂದಿಷ್ಟು ನಾಲೆಡ್ಜನ್ನು ನಾವು ಗೇನ್ ಮಾಡಿದ್ದೀವಿ. ಬ್ಲೇಡ್ಸ್ ಆಗಿರ್ಬೋದು, ಸ್ಪ್ರಿಂಗ್ಸ್ ಆಗಿರ್ಬೋದು, ಆ ಅಡಿಕೆಗೆ ತಕ್ಕಂಗೆ ನಾವು ಆ ಮೆಟೀರಿಯಲ್ನ ಹಾಕಿ ಅವ್ರಿಗೆ ಕೊಡ್ತೀವಿ. ಈಗ ತೀರ್ಥಹಳ್ಳಿ ಬೇರೆ ಅಡಿಕೆ, ನಿಮ್ಮ ಚಿತ್ರದುರ್ಗ ಬೇರೆ ಅಡಿಕೆ, ಭರಮಸಾಗರ ಬೇರೆ, ಶಿವಗಂಗಾ, ಹೊಸದುರ್ಗ ಈ ಕಡೆ ಎಲ್ಲ ಒಂದು ಪಾರ್ಟ್ ಬರುತ್ತೆ. ಸೊ ಅದಕ್ಕೆ ತಕ್ಕಂಗೆ ನಾವು ಅದನ್ನು ಲೀಡ್ ಮಾಡ್ತಾ ಹೋಗ್ತೇವೆ ಮಿಷನರೀಸ್ನ. ನಿಮಗೆ ನಮ್ಮ ಮಿಷನರೀಸ್ ತಗೊಂಡ್ರೆ ಕಂಪ್ನಿ ನಂಬರ್ಸ್ ಮಿಷನ್ ಮೇಲೆ ಇರುತ್ತೆ, ಎನಿ ಟೈಮ್ ಕಂಪ್ನಿ ಕಮ್ಯುನಿಕೇಷನಲ್ಲಿರುತ್ತೆ. ಎನಿ ಪ್ರಾಬ್ಲಮ್ಸ್ ನೀವು ಡೈರೆಕ್ಟ್ ಕಂಪ್ನಿನ ಕಮ್ಯುನಿಕೇಷನ್ ಮಾಡ್ಬೋದು. ಸರ್ವೀಸಲ್ಲಿ ನಿಮ್ಗೆ ಏನಾದ್ರು ತೊಂದರೆ ಆದರೂ ಕಂಪ್ನಿ ಕಾಲ್ ಮಾಡಿದ್ರೆ ಕಂಪ್ನಿ ಅದನ್ನು ಸಪೋರ್ಟ್ ಮಾಡುತ್ತೆ. ಸರ್, ಮಿಷನರೀಸ್ ಬೇಕು ಅಂತ ಬರುವಾಗ ಏನಿರುತ್ತೆ ಅಂತಂದರೆ, ಒಂದು ಅವರು ಇಷ್ಟೇ ಎಕರೆ ಅಡಿಕೆನ ನಾನು ಪ್ರೋಸೆಸ್ ಮಾಡ್ತೀನಿ ಅಥವಾ ಇಷ್ಟು ಕ್ವಿಂಟಲ್ ಅಡಿಕೆನ ಪ್ರೋಸೆಸ್ ಮಾಡ್ತೀನಿ ಅನ್ನೋದಿರುತ್ತೆ.
ಆನ್ ಸೈಟ್ ಏನಾದರೂ
ಅಷ್ಟು ಅಡಿಕೆಗೆ ನಾವು ನಾಲೆಡ್ಜನ್ನು ಕೊಡ್ತೀವಿ ಒಂದು. ಎರಡನೇದು, ಯಾರಾದರೂ ಹುಡುಗರು ಯೂತ್ಸು ಪ್ರತಿ ಡಿಸ್ಟಿಕ್ಕಲ್ಲಿ ಶಿವಮೊಗ್ಗ, ಚಿಕ್ಕಮಗಳೂರು, ದಾವಣಗೆರೆ, ಚಿತ್ರದುರ್ಗ, ತುಮಕೂರು ಒಂದು I T I, S L C ಆಗಿರೋ ಹುಡುಗರು ಅಡಿಕೆ ಸುಲಿಯುವ ಯಂತ್ರದ ರಿಪೇರಿ ತರಬೇತಿನ ನಾವು ತಗೋತೀವಿ ಅಂತಂದರೆ ಆ ಹುಡುಗರಿಗೆ ಸ್ವ ಉದ್ಯೋಗಕ್ಕೋಸ್ಕರ ನಾವು ಟ್ರೈನಿಂಗ್ ಕೊಡೋದಕ್ಕೆ ರೆಡಿ ಇದ್ದೀವಿ. ಅವ್ರ ಏರಿಯಾದಲ್ಲಿ ಒಂದು ನೂರು ಮಿಷನನ್ನು ಅವ್ರು ಸರ್ವಿಸ್ ಮಾಡ್ಕೊಂಡಿರ್ತಾರೆ ಅಂದರೆ ಅವ್ರ ಲೈಫನ್ನು ತುಂಬ ಚೆನ್ನಾಗಿ ಲೀಡ್ ಮಾಡ್ಬೋದು, ಏನು ತೊಂದರೆ ಏನಿಲ್ಲ. ಅದಕ್ಕೆ ಆದಂಥ ಸರ್ವಿಸ್ ಚಾರ್ಜನ್ನು ನಮಗೆ ಗ್ರಾಹಕರು ಕೊಡ್ತಾರೆ. ಮತ್ತು ತುಂಬ ಜನ ರೈತರುಗಳು ಕೂಡ ನಮಗೆ ಟೆಕ್ನಿಕಲಿ ಕೇಳ್ತಾರೆ, ಇದನ್ನು ಹೆಂಗೆ ಮಾಡ್ಕೋಬೇಕು, ಹಿಂಗೆ ಹೆಂಗೆ ಮಾಡ್ಕೋಬೇಕು ಅಂತ. ರೈತರು ಯಾರು ದಡ್ರಲ್ಲ, ರೈತರು ಇದ್ದ ವಿಜ್ಞಾನಿ ಅಂತಲೇ ನಾವು ಹೇಳೋಕ್ಕೆ ಬಯಸ್ತೀವಿ. ತುಂಬ ಜನ ರೈತರು ಅವರೇ ಸರ್ವಿಸ್ ಮಾಡ್ಕೋತಾರೆ, ತುಂಬ ಜನ ರೈತರು ನಮಗೆ ಸರ್ವಿಸ್ ಕೊಡಿ ಅಂತ ಕೇಳ್ತಾರೆ.
ಅದರಲ್ಲಿ ಮುಕ್ಕಾಲು ಭಾಗ ನಾವೇ ಸರ್ವಿಸ್ ಕೊಡ್ತೀವಿ. ಇನ್ನೊಂದು ಟ್ವೆಂಟಿ ಫೈವ್ ಪರ್ಸೆಂಟ್ ಅವರೇ ನಾಲೆಡ್ಜಬಲ್ ಇರೋವಂಥ, ಎಲಿಜಿಬಲ್ ಇರೋವಂಥ ಫಾರ್ಮರ್ಸು ಅವರೇ ಮಾಡ್ಕೋತಾರೆ ಸರ್ವಿಸ್ನ. ಇದನ್ನು ಬಿಟ್ಟು ಹೊರತುಪಡಿಸಿ ಯಾವುದೇ ಯುವಕರು ನಂಗೆ ಕೆಲಸ ಸಿಗ್ತಾ ಇಲ್ಲ, ನಾನು I T I ಮಾಡಿದ್ದೀನಿ, ಮನೆ ಬಿಟ್ಟು ಬೆಂಗಳೂರು ಹೋಗೋಕ್ಕಾಗಲ್ಲ, ಅಥವಾ ನಾನು ಇಲ್ಲೇ ಏನಾದರೂ ಜೀವನ ಕಟ್ತೀನಿ, ಕೆಲಸ ಕಲಿತೀನಿ ಅಂತಂದರೆ ಕಂಪ್ನಿಯವರಿಗೆ ಸಂಪೂರ್ಣವಾಗಿ ಸಪೋರ್ಟ್ ಮಾಡುತ್ತೆ. ಅದರದ್ದೇ ಆದಂಥ ಒಂದು ಮಾತುಕತೆಗಳು ಕಂಪ್ನಿಗಿರುತ್ತೆ. ಎಸ್ ಜಿ ಎಮ್ ಟೆಕ್ನಾಲಜೀಸಿಗೆ ಬಂದು ಯಾರು ಬೇಕಿದ್ರೂ ಅವರು ನಮ್ಮನ್ನು ಕನ್ಸಲ್ಟ್ ಮಾಡ್ಬೋದು.
ಅಂಥವ್ರಿಗೆ ಏನಾದ್ರು ಇಷ್ಟು ದಿನ ಅಂತ
ಸರ್, ನಮ್ಮಲ್ಲಿ ಯಾವಾಗಲೂ ವರ್ಷದಲ್ಲಿ ಟೂ ಟೈಮ್ಸು ಸರ್ವಿಸ್ ಟ್ರೈನಿಂಗ್ ನಡೀತಾ ಇರುತ್ತೆ. ಹದಿನೈದರಿಂದ ಇಪ್ಪತ್ತು ದಿವಸ ಟ್ರೈನಿಂಗ್ ಇರುತ್ತೆ. ಅದರಲ್ಲಿ ಅವರು ಓಕೆ ಆದರು ಅಂತಂದರೆ ನಾವು ನೆಕ್ಸ್ಟ್ ಅವ್ರಿಗೆ ಹಂತ ಹಂತವಾಗಿ ಏನೇನು ಅವ್ರಿಗೆ ಒಂದೇ ಸತಿ ಎಲ್ಲದನ್ನು ಕೊಡೋಕ್ಕಾಗಲ್ಲ, ಹಂತ ಹಂತವಾಗಿ ಆ ನಾಲೆಡ್ಜನ್ನು ಕೊಡ್ತಾ ಹೋಗ್ತೀವಿ. ಅಡಿಕೆ ಬಗ್ಗೆ ಅವ್ರಿಗೊಂದು ಬೇಸಿಕ್ ನಾಲೆಡ್ಜ್ ಇರಬೇಕು. ಚಳಿಗಾಲದಲ್ಲಿ ಬರೋ ಅಡಿಕೆಗೆ ಯಾವ ಥರ ರಿಸಲ್ಟ್ ಕೊಡಬೇಕು, ಮಳೆಗಾಲದಲ್ಲಿ ಹೇಗೆ, ಅದು ಅಡಿಕೆ ಬಿರುವಿರೋ ಅಡಿಕೆಗೆ ಹೇಗೆ, ಮತ್ತು ಗ್ರಾಹಕರು ಯಾವ ಡಿಮ್ಯಾಂಡನ್ನು ಮಾಡ್ತಿದ್ದಾರೆ. ಕೆಲವೊಬ್ಬೊಬ್ಬರು ಗೋಟುನ ಹತ್ತ ಕೆತ್ತಬೇಕು ಅಂತಾರೆ, ತುಂಬ ಬಿರುಬಿರೋ ಅಡಿಕೆ. ಕೆಲವೊಬ್ಬೊಬ್ರು ನಂಗೆ ಕೆತ್ತಬಾರ್ದು, ಗುಂಜು ಬರಲಿ, ನಾನು ಅದನ್ನು ಮತ್ತೆ ಅಗೇನ್ ಪ್ರೋಸೆಸ್ ಮ್ಯಾನ್ಯಲಲ್ಲಿ ಮಾಡ್ಕೊತೀನಿ ಅನ್ನೋರು ಇರ್ತಾರೆ. ಅದ್ರ ಮೇಲೆ ನಾವು ಆ ನಾಲೆಡ್ಜನ್ನು ಫಸ್ಟ್ ಗೇನ್ ಮಾಡಬೇಕು. ಇದ್ರ ಜೊತೆಗೆ ತುಂಬ ಬಹು ನಿರೀಕ್ಷಿತ ಅಡಿಕೆ ಮಿಷಿನಲ್ಲಿ ಸುಲಿಗೆ ಆದಮೇಲೆ ಮೂಗು ಮತ್ತು ತೊಟ್ಟು ಮುರಿಯೋದಕ್ಕೆ ನಮಗೆ ಯಂತ್ರ ಬೇಕು ಅಂತ ತುಂಬ ಜನ ಫಾರ್ಮರ್ಸ್ ಕೇಳಿದರು. ಆ ಮಿಷಿನ್ ನಮ್ಮಲ್ಲಿ ರೆಡಿ ಆಗಿದೆ ಆಲ್ರೆಡಿ. ಅದ್ರ ಟೆಸ್ಟೆಡ್ ಕೂಡ ಓಕೆ ಆಗಿದೆ. ಬಳಸ್ತಾ ಇರ್ತಕ್ಕಂಥ ಗ್ರಾಹಕರು ಕೂಡ ನಮ್ಮಲ್ಲಿದ್ದಾರೆ. ನಾವು ಅದನ್ನು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಯಾರು ಬುಕ್ ಮಾಡ್ತಿದ್ದಾರೆ ಈಗ ಅವರಿಗೆ ನಾವು ಅದನ್ನು ಕೊಡೋದಕ್ಕೆ ರೆಡಿ ಇದ್ದೀವಿ, ಮತ್ತು ಡೆಮೋ ಕೊಡೋದಕ್ಕೂ ರೆಡಿ ಇದ್ದೀವಿ. ಮತ್ತು ಎಕ್ಸ್ಚೇಂಜ್ ಮೇಳ ನಡೀತಾ ಇದೆ ನಮ್ಮಲ್ಲಿ. ಯಾವುದೇ ಕಂಪನಿಯ ಹಳೆಯ ಯಂತ್ರಗಳನ್ನು ನಮ್ಮ ಕಂಪನಿಯ ಯಂತ್ರಗಳೊಂದಿಗೆ ಅವರು ಎಕ್ಸ್ಚೇಂಜ್ ಮೇಳ ನಡೀತಾ ಇದೆ, ಎಕ್ಸ್ಚೇಂಜನ್ನು ಮಾಡ್ಕೋಬೋದು. ಅದು ಏನೇ ಇದ್ರೂ ಕಂಪ್ನಿ ನಂಬರ್ಗೆ ಒಂದ್ಸತಿ ಕಾಂಟ್ಯಾಕ್ಟ್ ಮಾಡಿ, ಇಲ್ಲ ಸಾಧ್ಯವಾದರೆ ಖುದ್ದುಮಾಗಿ ಬಂದೋಗಿ ಅಂತ ಗ್ರಾಂತನ.
ಎಕ್ಸ್ಚೇಂಜ್ ಮೇಳ ಅಂದ್ರೆ ಇದೇ ತರ ಇದೇ ಯಂತ್ರನ ಅಥವಾ ಬೇರೆ ಏನಾದ್ರು?
ಸರ್, ಎಕ್ಸ್ಚೇಂಜ್ ಮೇಳ ಅಂತಂದ್ರೆ ಏನು ಅಂತಂದರೆ, ಒಂದು ಐದಾರು ವರ್ಷ ಯಂತ್ರನ ಬಳಸಿರ್ತಾರೆ, ಅದು ಹಾಳಾಗಿರುತ್ತೆ, ಯೂಸ್ ಮಾಡೋಕ್ಕೂ ಬರಲ್ಲ, ರಿಪೇರಿ ಮಾಡೋಕ್ಕೂ ಬರಲ್ಲ ಅವ್ರಿಗೆ. ಬಟ್ ಅವರು ಹೊಸ ಮಿಷಿನ್ ತಗೋಬೇಕಾಗಿರುತ್ತೆ. ಆವಾಗ ಹಳೆ ಮಿಷಿನ್ಗೆ ನಾವು ಒಂದು ವ್ಯಾಲ್ಯೂಯೇಷನ್ ಕಟ್ಟಿ ಅದನ್ನು ಬೈ ಮಾಡ್ತೇವೆ, ಅಂದರೆ ಎಕ್ಸ್ಚೇಂಜ್ ಮಾಡ್ತೀವಿ. ಇದರಲ್ಲಿ ಅದನ್ನು ಈ ಟೋಟಲ್ ವ್ಯಾಲ್ಯೂನಲ್ಲಿ ಅದನ್ನು ಲೆಸ್ ಮಾಡಿ ಅವರಿಗೆ ಕೊಡ್ತೇವೆ. ಇಲ್ಲ ಸಣ್ಣದ ಮಿಷನ್ ಇರುತ್ತೆ, ಅವ್ರಿಗೆ ತುಂಬ ದೊಡ್ಡ ಪ್ರಮಾಣದಲ್ಲಿ ಬೇಕಾಗಿರುತ್ತೆ, ಅದನ್ನು ನಾವು ಮಾಡಿಕೊಡ್ತೇವೆ. ಲೋನ್ ಅಂತಂದರೆ ಗೌರ್ಮೆಂಟಿಂದನೇ P M E G P ಅನ್ನೋದೊಂದು ಸ್ಕೀಮ್ ಇದೆ, ಪ್ರಧಾನಮಂತ್ರಿ ರೋಜ್ಗಾರ್ ಯೋಜನೆ ಅಂತ, ಅದರಲ್ಲಿ ಸಿಗುತ್ತೆ. ಇಲ್ಲ ಅಡಿಕೆ ಸಂಸ್ಕರಣಾ ಘಟಕ ಅಂತ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟಲ್ಲಿ ಸಿಗುತ್ತೆ. ಅದನ್ನು ಬಿಟ್ಟರೆ ಕಿಸಾನ್ ಸಮೃದ್ಧಿ ಯೋಜನೆಯಲ್ಲಿ ಅವರು ಲೋನ್ ಮಾಡ್ಬೋದು. ಸೊ ಲೋನ್ಸ್ ಆಗಲಿ, ಫೈನಾನ್ಷಿಯಲ್ ಸ್ಟೇಟಸ್ಗಳಾಗಲಿ ಆಲ್ಮೋಸ್ಟ್ ಆಲ್ ಅವರಿಗೆ ತುಂಬ ಚೆನ್ನಾಗಿ ಗೊತ್ತಿದೆ. ತುಂಬ ಜನ ಅದನ್ನು ಉಪಯೋಗ ಮಾಡ್ಕೋತಿದ್ದಾರೆ ಸರ್. ಇದು ಮಿಷಿನಿಂದ ಸಿಪ್ಪೆನ ಟ್ರ್ಯಾಕ್ಟ್ರಿಗೆ ಲೋಡ್ ಮಾಡೋ ಅಂಥ ಒಂದು ಸ್ಕ್ರೂ ಕನ್ವೇರು. ಇದನ್ನು ಮೊಟ್ಟ ಮೊದಲ ಬಾರಿಗೆ ಫೈಬರಲ್ಲಿ ತುಕ್ಕುರಹಿತ ಮಾಡಿದ್ದು ಎಸ್ ಜಿ ಎಮ್ ಟೆಕ್ನಾಲಜೀಸು. ಇದರಲ್ಲಿ ಸಿಪ್ಪೆಲಿರ್ತಕ್ಕಂಥ ಪುಡಿಯ ಕೂಡ ಬೇರ್ಪಡನೆ ಆಗತ್ತೆ, ಮತ್ತು ರಸ್ಟ್ ಬರಲ್ಲ. ಇದು ಮುಕ್ಕಾಲಡಿಗೆ ಒಂದು ಕಟ್ ಪೀಸ್ ಇದೆ, ಫೈಬರ್ ಮೆಟೀರಿಯಲ್. ಇದು ಮುಕ್ಕಾಲಡಿಗೆ ಒಂದು ಕಟ್ ಪೀಸ್ ಇದೆ. ಯಾಕೆ ಮುಕ್ಕಾಲಡಿಗೆ ಮಾಡಿದ್ದೀವಿ ಅಂದರೆ, ಇದಿಷ್ಟನ್ನು ಅಟ್ ಎ ಟೈಮ್ ನೀವು ಎಸ್ ಎಸ್ ಎಲ್ಲೋ ಬೇರೆದ್ರೆಲ್ಲ ಫುಲ್ ಅಮೌಂಟಿಗೆ ತಗೋಬೇಕು, ಅಥವಾ ಹಾಳಾದ್ಮೇಲೆ ಯಾವುದೇ ವಸ್ತು ಹಾಳಾಗದೇ ಇರಲ್ಲ, ಹಾಳಾದ್ಮೇಲೆ ಅದನ್ನು ರೆಡಿ ಮಾಡ್ಬೇಕಂದ್ರೆ ಅದಕ್ಕೆ ತಗುಲುವ ವೆಚ್ಚನ ನಾವು ಕ್ಯಾಲ್ಕುಲೇಷನ್ ಹಾಕ್ಬೇಕು. ಇಡೀ ವಸ್ತುನು ಚೇಂಜ್ ಮಾಡಬೇಕು ಅಂತಂದರೆ ಏನಾಗುತ್ತೆ ಅಂದರೆ ಅರೌಂಡ್ ಒಂದು sixty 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 five thousand ತನಕ ಬರುತ್ತೆ. ಅದ್ರ ಬದಲು ಯಾವುದೇ ಮೆಟೀರಿಯಲ್ ಹಾಳಾದರೆ ಜಸ್ಟ್ ತೌಸಂಡ್ ಏಯ್ಟ್ ಹಂಡ್ರೆಡ್ ರುಪೀಸ್ಗೆ ಪೀಸ್ ಟು ಪೀಸ್ ಆ ಪೀಸನ್ನು ಅಷ್ಟೇ ರಿಮೂವ್ ಮಾಡಿ ಆ ಪೀಸನ್ನು ಅಷ್ಟನ್ನೇ ಹಾಕ್ಬೋದು. ಈ ಥರದ ಸುಮಾರು ಟೆಕ್ನಿಕ್ಗಳನ್ನು, ನಾಲೆಡ್ಜನ್ನು ಡೆವಲಪ್ಮೆಂಟ್ ಮಾಡಿರೋದು ಎಸ್ ಜಿ ಎಮ್ ಟೆಕ್ನಾಲಜೀಸು. ಮತ್ತು ತುಕ್ಕುರಹಿತ ಯಂತ್ರ ಇದು, ಸಿಪ್ಪೆ ಲೋಡ್ ಮಾಡೋದು. ಸರ್, ಇದು ಕಾಯಿನ ಅಂದರೆ ಅಡಿಕೆ ಕಾಯಿನ ಸ್ಕ್ರೂ ಕನ್ವೇಯರ್ ಮೂಲಕ ಮಿಷಿನ್ಗೆ ಸರ್ಕ್ಯುಲೇಟ್ ಮಾಡಿಕೊಡುತ್ತೆ. ಸೊ ಇದು ಏನು ಅಂತಂದರೆ ಏನಿಲ್ಲ ಅಂತಂದ್ರೆ ದಿವಸಕ್ಕೆ ಒಂದು ಹತ್ತು ಜನ ಲೇಬರ್ಸ್ದು ಇದರಲ್ಲಿ ಉಳಿತಾಯ ಮಾಡ್ಬೋದು. ಅಷ್ಟು ಅಡಿಕೆ ಹೊಡಿಬೇಕು ಅವರು. ಸುಮ್ಮನೆ ಈಗ ನಾನು ಒಂದು ಎಕರೆ ಇಟ್ಕೊಂಡು ಸ್ಕ್ರೂ ಕನ್ವೇಯರ್ ಹಾಕ್ಬಿಟ್ಟು ನನಗೆ ಇದರಲ್ಲಿ ವರ್ತ್ ಆಗಲಿಲ್ಲ ಅಂದರೆ ಉಪಯೋಗಕ್ಕೆ ಬರಲ್ಲ. ಮಿನಿಮಮ್ ಡೈಲಿ ಎರಡು ಲೋಡು ಮೂರು ಲೋಡು ಅಂದರೆ ಅರೌಂಡ್ ಒಂದು ಸಿಕ್ಸ್ಟಿ ಟು ಏಯ್ಟಿ ಕ್ವಿಂಟಾಲ್ಸ್ ಅಡಿಕೆನ ಮಿಷಿನ್ಗೆ ಡಂಪ್ ಮಾಡಿಕೊಡುತ್ತೆ. ಅಡಿಕೆಯಲ್ಲಿ ಇರ್ತಕ್ಕಂಥ ಕಸ ಫಿಲ್ಟ್ರ್ ಮಾಡೋಕ್ಕೆ ಕೂಡ ಇದರಲ್ಲಿ ಗ್ಯಾಪ್ಸ್ ಇದೆ. ಮ್ಯಾನ್ ಪವರ್ನ ಕಡಿಮೆ ಮಾಡಿ ಆದಷ್ಟು ಬೇಗ ವರ್ಕ್ ಮಾಡ್ಬೋದು. ಅಂದರೆ ಕಡಿಮೆ ಮಾಡಿ ಅನ್ನೋದಕ್ಕಿಂತ ಕಾರ್ಮಿಕರ ಕೊರತೆ ಎಲ್ಲ ಕಡೆ ಎದ್ದು ಕಾಣ್ತಾ ಇದೆ. ಎಲ್ಲರೂ ಹೇಳೋದು ನಂಗೆ ಲೇಬರ್ ಸಿಗ್ತಾ ಇಲ್ಲ, ವರ್ಕರ್ ಸಿಗ್ತಾ ಇಲ್ಲ, ಸೊ ಅದಕ್ಕೇನಾದ್ರು ಮಾಡಿ ಅದಕ್ಕೇನಾದ್ರು ಮಾಡಿ ಅಂತ. ಅದೇ ಥರದ್ದು ಇದೊಂದು ಮೂಗು ಮುರಿಯೋ ಮಿಷನನ್ನು ಮಾಡಿದ್ದೀವಿ. ಇದು ಮಾರ್ಕೆಟಲ್ಲಿ ತುಂಬ ರಿಕ್ವೈರ್ಮೆಂಟ್ ಇದ್ದಿದ್ದು ಮಿಷನು. ಇದನ್ನು ಕೂಡ ನಮ್ಮ ಯಂತ್ರದಲ್ಲಿ ಸುಲಿಗೆ ಆದಂತಹ ಅಡಿಕೆಗೆ ಸೂಟ್ ಮಾಡ್ಬೋದು. ಸೊ ಇಲ್ಲಿ ಅಡಿಕೆ ಹಾಕ್ತೀವಿ. ಅಡಿಕೆ ಹಾಕಿದ್ದು ಬಂದ್ಬಿಟ್ಟು ಇಲ್ಲಿಂದ ಅಡಿಕೆ ತಗೊಳತ್ತೆ, ಒಳಗಡೆ ಪ್ರೋಸೆಸ್ ಆಗತ್ತೆ. ಸಿಪ್ಪೆ ಹಿಂಭಾಗದಲ್ಲಿ ಒಂದು ಕಡೆ ಸೈಡ್ ಬಂದು ಟ್ರ್ಯಾಕ್ಟ್ರಿಗೆ ಲೋಡ್ ಮಾಡೋದಕ್ಕೆ ಅಟ್ಯಾಚ್ಮೆಂಟ್ ಬಿಟ್ಟಿದ್ದೀವಿ. ಓಕೆ, ಸೊ ಇಲ್ಲಿ ನಿಮಗೆ ಸುಲಿದೇ ಇರೋ ಅಡಿಕೆ ಮೇಲ್ಗಡೆ ಬರುತ್ತೆ. ಅಂದರೆ ಅರ್ಧಂಬರ್ಧ ಗುಂಜಾಗಿರೋದು, ಗೋಟ್ ಅಡಿಕೆ ಈ ಥರದ್ದೆಲ್ಲ ಮೇಲ್ಗಡೆ ಬರುತ್ತೆ. ಅದರ ನಂತರದಲ್ಲಿ ಪ್ರೋಸೆಸ್ ಮಾಡೋದಕ್ಕೆ ಒಂದು ಮಿಷನ್ ಇಟ್ಟಿದ್ದೀವಿ, ಗುಂಜು ಒಡೆಯುವ ಯಂತ್ರ ಅಂತ. ಅಡಿಕೆನಲ್ಲಿ ಗುಂಜು ಬರುತ್ತಲ್ಲ, ಆ ಗುಂಜನ್ನು ಒಡೆಯೋದಕ್ಕೆ ಅಂತಲೇ ಒಂದು ಸಪ್ರೇಟ್ ಮಿಷನ್ ಮಾಡಿದ್ದೇವೆ ನಾವು. ಆ ಮಿಷನು ಅದಾಗಿರುತ್ತೆ. ಈ ಕಾಂಪ್ಯಾಕ್ಟ್ ಮಿಷನನ್ನು ಮೊಟ್ಟ ಮೊದಲ ಬಾರಿಗೆ ಡೆವಲಪ್ಮೆಂಟ್ ಮಾಡಿರೋದು ಎಸ್ ಜಿ ಎಮ್ ಟೆಕ್ನಾಲಜೀಸು. ಮತ್ತು ಇದಾದ ನಂತರದಲ್ಲಿ ಏನಾಗುತ್ತೆ ಅಂದರೆ ಇಲ್ಲಿ ಸುಲಿಬೆಳೆ ಬರುತ್ತೆ. ಈ ಸುಲಿಬೆಳೆನಲ್ಲಿ ಮೂಗು ಮುರಿಯೋದಕ್ಕೆ ಅಂತಲೇ ವೆರಿ ಕಾಂಪ್ಯಾಕ್ಟ್ ಮಿಷನನ್ನು S G M technologies development ಮಾಡಿದೆ. ಸೊ ಇದರ ಸದುಪಯೋಗನ ನಮ್ಮ ಎಲ್ಲ ಎಸ್ ಜಿ ಎಮ್ ಗ್ರಾಹಕರು ಮತ್ತು ಎಸ್ ಜಿ ಎಮ್ ಟೆಕ್ನಾಲಜೀಸ್ ಮಿಷನನ್ನು ಬಳಸ್ತಾ ಇರ್ತಕ್ಕಂತಹ ಗ್ರಾಹಕರ ಜೊತೆಗೆ ತಗೊಳ್ಳೋರು ಕೂಡ ಸದುಪಯೋಗವನ್ನು ಪಡಿಸ್ಕೋಬೋದು. ನೀವು ಬೇಕಾದರೆ ಡೆಮೋ ಕೇಳಿದಲ್ಲಿ ನಾವು ಡೆಮೋ ಕೊಡೋದಕ್ಕೆ ರೆಡಿ ಇದ್ದೀವಿ, ಬಟ್ ಮುಂಚಿತವಾಗಿ ಬುಕ್ಕಿಂಗ್ ಮಾಡಬೇಕು. ಈಗ ಎಕ್ಸ್ಚೇಂಜ್ ಮೇಳ ನಡೀತಾ ಇದೆ ಮಾರ್ಚ್ ಮೂವತ್ತು ಶಿವಮೊಗ್ಗದಲ್ಲೇ.
ಎಕ್ಸ್ಚೇಂಜ್ ಮೇಳ ಎಲ್ಲಿ ನಡೀತಾ ಇದೆ? ಶಿವಮೊಗ್ಗದಲ್ಲಿ.
ಹೌದು ಸರ್, ನಿಮಗೆ ಫೆಬ್ರವರಿ ಇಪ್ಪತ್ತೆಂಟರವರೆಗೆ ಅಂತಿತ್ತು, ಕಂಪ್ನಿಗೆ ಮತ್ತೆ ಹದಿನೈದು ದಿವಸ ಎಕ್ಸ್ಟೆಂಡ್ ಮಾಡಿದೆ.
ಎಷ್ಟನೇ ತಾರೀಕು ಐತೆ?
ಅರೌಂಡ್ ನಿಮಗೆ ಮಾರ್ಚ್ ಹದಿನೈದರ ತನಕ ಸಿಗತ್ತೆ ಹಳೆ ಯಂತ್ರಗಳನ್ನು ಎಕ್ಸ್ಚೇಂಜ್ ಮಾಡೋದಕ್ಕೆ. ಏಪ್ರಿಲ್ ನಂತರ ಹೊಸ ಮಿಷನ್ ಬುಕ್ಕಿಂಗು ಇದೆ. ಈಗೂ ಆಲ್ರೆಡಿ ಹೊಸ ಮಿಷನನ್ನು ಬುಕ್ಕಿಂಗ್ ಮಾಡ್ತಾ ಇದ್ದಾರೆ. ಈ ಮಾಡೆಲ್ಗೆ ತುಂಬ ಡಿಮ್ಯಾಂಡ್ ಇರೋದ್ರಿಂದ ಏನಾಗ್ತಾ ಇದೆ, ನಾವು only for five hundred machines, ತುಂಬ ಐ ಸಾವಿರ ಬರುತ್ತೆ, ಐನೂರು ಐದು ಸಾವಿರ ಮಿಷನ್ ಬರುತ್ತೆ ಅಂದರೆ ಅದಕ್ಕೆ ತಕ್ಕಂಗೆ ಸರ್ವಿಸ್ ಕೊಡೋದಕ್ಕೂ ರೆಡಿ ಇರಬೇಕು. ಹಾಗಾಗಿ ನಮ್ಮಲ್ಲಿ ಯಾವಾಗಲೂ ಲಿಮಿಟೆಡ್ ಬುಕ್ಕಿಂಗ್ಸು, ಲಿಮಿಟೆಡ್ಡು ಒಂದು ಏರಿಯಾ ಹಾಕೊಂಡಿರ್ತೀವಿ ನಾವು, ಇಷ್ಟು ಕೊಟ್ಬಿಟ್ರೆ ನಾವು ಸರ್ವಿಸ್ ಕೊಡೋಕ್ಕೆ ಸಾಧ್ಯ ಅಂತ, ಅದಕ್ಕೆ ತಕ್ಕಂಗೆ ಮಾತ್ರ ಸೇಲ್ಸ್ ಕೊಡೋದು ನಾವು. ಸೊ ಹಾಗಾಗಿ ಯಾವುದೇ ಗ್ರಾಹಕರು ಆದಷ್ಟು ಬೇಗ ಬಂದು ಬುಕ್ಕಿಂಗ್ ಮಾಡಿ ಅಂತ ಎಲ್ಲರಲ್ಲೂ ಕೇಳ್ಕೊಳ್ತೀನಿ ಸರ್. ಪುಡಿ ಎಲ್ಲ ಇದ್ರಲ್ಲಿ ಬರುತ್ತೆ ಕೆಳಗಡೆಗೆ, ಅಂದರೆ ವೇಸ್ಟ್ ಅಂತ ಏನಿಲ್ಲ, ಅದರಲ್ಲಿ ತೊಟ್ಟು ಮೂಗುಗಳು, ಪುಡಿ, ಆ ರವೆ ರವೆ ಥರ ಇರ್ತಕ್ಕಂಥದ್ದೆಲ್ಲ ಸಪ್ರೇಟಾಗಿ ಬರುತ್ತೆ.
ವೇಸ್ಟೇಜ್ ಸರ್ ಅದು. ಹ್ಞೂ.
ನಮಸ್ತೆ
ನಿಮ್ಮೊಂದು ಪರಿಚಯ ಮಾಡಿಕೊಡಿ ಸರ್, ಎಷ್ಟು ವರ್ಷದಿಂದ ಈ ಒಂದು ಕಂಪ್ನಿಯ ಪ್ರಾಡಕ್ಟ್ ಯೂಸ್ ಮಾಡ್ತಾ ಇದ್ದೀರ ಅಂತ ನೀವು?
ಸರ್, ನಾವು ಹೋದ ವರ್ಷದಿಂದ ಯೂಸ್ ಮಾಡ್ತಿದ್ದೀವಿ.
ಹಾಂ.
ಹೋದ ಸರಿ ಏನಾಯಿತು, ಎಂಟು ಪೆಲ್ಟಿ ತಗೊಂಡಿದ್ದೀವಿ, ಚೆನ್ನಾಗಿ ಬರ್ತಾಯಿದೆ.
ಹಾಂ.
ಬರ್ತಾಯಿದೆ ಅಂದರೆ ಇಪ್ಪತ್ತು ಪರ್ಸೆಂಟು ನಾವು ಮತ್ತೆ ಕೆಲಸ ಮಾಡಲೇಬೇಕು.
ಹ್ಞೂ.
ಅದಕ್ಕೆ ಈ ಸರಿ ನಾವು ನೋಡಿದ್ವಿ, ಡೆಮೋ ನೋಡಿದಾಗ ಈ ಸರಿ ಆ ಪ್ರಾಬ್ಲಮ್ ಬರೋಲ್ಲ, ತೊಂಬತ್ತೆಂಟು ಪರ್ಸೆಂಟು ಚೆನ್ನಾಗಿ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ.
ಹಾಂ.
ಇದು ಡೆಮೋ ತಗೊಂಡು ನಾವು ಊರಿಗೆ ತಗೊಂಡೋಗಿ ಅಡಕೆ ಕಾಯಿ ಹಾಕಿ ನೋಡಿದ ಮೇಲೆ ಗೊತ್ತಾಗತ್ತೆ ಸರ್. ಇದು
ಅಂದರೆ ನೀವು ಬೇರೆ ಯಾವ್ದಾದ್ರು ಯೂಸ್ ಮಾಡಿದ್ರ ಮುಂಚೆ, ಬೇರೆ ಹೋಲ್ಸಿದ್ರೆ ಇದು ಹೆಂಗೆ ಅನ್ಸುತ್ತೆ ಸರ್ ನಿಮಗೆ?
ಬೇರೆದ್ಗೋಲ್ಸ್ರಿ ಎಸ್ ಜಿ ಎಮ್ಮು ಫುಲ್ಲು ಇದು ಅಂತ ಹೇಳ್ತಿದ್ದಾರೆ, ಮುಂಚೆಯಿಂದನೂ ಹೇಳ್ತಾರೆ ಅವ್ರು.
ಹ್ಞೂ.
ಯಾಕೆಂದರೆ ಮುಂಚೆ ಫಸ್ಟ್ ಮಾಡಿದ್ರೆ ಎಸ್ ಜಿ ಎಮ್ನವರು, ಅದರಿಂದ ಟೆಕ್ನಾಲಜಿ ಜಾಸ್ತಿ ಐತಿ ಇವ್ರ ಹತ್ರ, ಚೆನ್ನಾಗಿ ಮಾಡಿಕೊಡ್ತಾರೆ.
ಹ್ಞೂ. ಹೌದು.
ಅದರಿಂದ ಪರವಾಗಿಲ್ಲ, ನಾವು ಯೂಸ್ ಮಾಡಿದ ಮೇಲೆ ಗೊತ್ತಾಗೋದು ನಮ್ಮ ರೈತರಿಗೆ. ಯೂಸ್ ಮಾಡೋ ತನಕ ಯಾವುದೂ ಗೊತ್ತಾಗಲ್ಲ.
ಅಂದರೆ ನೀವು ಫಸ್ಟಿಗೆ ಒಂದು ವರ್ಷದಿಂದ ಡೆಮೋ ನೋಡಿದ್ರಲ್ಲ, ಆ ಡೆಮೋ ನೋಡಿದಾಗ ಇದ್ರ ಮೇಲೆ ನಿಮಗೆ ನಂಬಿಕೆ ಬಂತಾ ಅಂತ ಹೇಳಿ?
ಹಾಂ, ಇಲ್ಲ, ನಂಬಿಕೆ ಬಂತು ಅನ್ನೋದಕ್ಕಿಂತ ಮುಂಚೆ ಎಲ್ಲ ತಂದಿರೋದು ಅವೇ, ನಾವು ತಂದ್ವಿ,
ಹಾಂ. ನೀವು ತಂದ್ರಿ ಅಂದರೆ ನಿಮಗೆ ಇದು ವರ್ತ್ ಆಗಿದೆ ಸರ್.
ಚೆನ್ನಾಗೈತೆ, ಏನು ತೊಂದರೆ ಇಲ್ಲ.